ಹಾಸನ ತಾಲೂಕಿನ ಹೊಸೂರು ಮತ್ತು ಹೂವಿನಹಳ್ಳಿ ಕಾವಲು ಗ್ರಾಮದಲ್ಲಿ ರೇಷ್ಮೆ ಬೆಳೆಗೆ ಕಳೆನಾಶಕ ಸಿಂಪಡಿಸಿದ್ದಾರೆ ಎಂಬ ಲಕ್ಷ್ಮೀಶ್ ಅವರ ಆರೋಪಕ್ಕೆ ಸಂಬಂಧಿಸಿದಂತೆ ರೈತ ಮಧು ಪ್ರತಿಕ್ರಿಯೆ ನೀಡಿದ್ದು, ನಾನು ರೇಷ್ಮೆ ಬೆಳೆಗೆ ತಾಕುವಂತೆ ಯಾವುದೇ ಕಳೆನಾಶಕವನ್ನು ಸಿಂಪಡಿಸಿರುವುದಿಲ್ಲ ಎಂದು ವಿವಿಸಿ ವಾಹಿನಿಗೆ ಪ್ರತಿಕ್ರಿಯೆ ನೀಡಿದ್ದಾರೆ. ಈ ಕುರಿತು ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಇದರಿಂದಾಗಿ ಅವರಿಗೆ ಯಾವುದೇ ನಷ್ಟವಾಗಿಲ್ಲ ಹಾಗೂ ಕಳೆಯಿಂದಾಗಿ ರೇಷ್ಮೆ ಬೆಳೆಗೆ ಯಾವುದೇ ಹಾನಿಯಾಗಿರುವುದಿಲ್ಲ. ಇದೆಲ್ಲವೂ ಉದ್ದೇಶಪೂರ್ವಕವಾಗಿ ನನ್ನ ಮೇಲೆ ಮಾಡಿರುವ ಷಡ್ಯಂತ್ರವಾಗಿದೆ. ಇದೆಲ್ಲವೂ ಡೈರಿಗೆ ಸಂಬಂಧಿಸಿದ್ದಾಗಿದ್ದು, ಅದರ ವಿರುದ್ಧವಾಗಿ ನಾನು ನಿಂತಿದ್ದಕ್ಕೆ ನನ್ನ ಮೇಲೆ ಈ ರೀತಿಯ ಆರೋಪ ಮಾಡುತ್ತಿದ್ದಾರೆ. ಜಿಲ್ಲಾಧಿಕಾರಿಗಳವರೆಗೂ ಈ ವಿಷಯ ಹೋಗಿದ್ದು, ಜಿಲ್ಲಾಧಿಕಾರಿಗಳ ಮಾತಿನ ಮೇಲೆ ನನಗೆ ನಂಬಿಕೆ ಇದೆ. ಅವರು ನನಗೆ ನ್ಯಾಯ ದೊರಕಿಸಿಕೊಡುತ್ತಾರೆಂದು ನಂಬಿಕೆ ಇದೆ ಎಂದು ಹೇಳಿದರು.
ನನ್ನ ಮೇಲೆ ಉದ್ದೇಶಪೂರ್ವಕವಾಗಿ ಷಡ್ಯಂತ್ರ ಮಾಡಿ ಮಲ್ಲಮ್ಮ ಮತ್ತು ಲಕ್ಷ್ಮೀಶ್ ಮತ್ತು ಅವ್ರ ಮನೆಯವರು ನನಗೆ ತೊಂದರೆ ಕೊಡಬೇಕು ಅಂತ ಉದ್ದೇಶದಿಂದ ನಮ್ಮ ಜ ಜ ಇದೇನು ಒಂದು ಎಕರೆ ಇಪ್ಪತ್ತು ಗುಂಟೆ ಜಾಗ ಇದೆ ಜೋಳ ಹಾಕಿರೋದು, ಅಲ್ಲಿಗೆ ಹೋಗೋ ದಾರಿಯ ಮೊದಲು ಜೆ ಸಿ ಬಿ ತಂದು ಗುಂಡಿ ತೆಗೆದ್ರು, ಮತ್ತು ಅವರೇ ಮುಚ್ಕೊಂಡ್ರು. ಅದಾದ ನಂತರ ಕೊಡಕೆ ನೀರೆಲ್ಲ ತಂದಲ್ಲಿ ಬಿಟ್ಟರು. ಅದಾದ ನಂತರ ಅದ್ರ ಹೋಗೋ ದಾರಿಗೆ ರೇಷ್ಮೆ ಕಡ್ಡಿ ಎಲ್ಲ ಒಟ್ಟಿ ಭಾರಿ ತೊಂದರೆ ಕೊಟ್ಟರು. ನಾವು ಆದ್ರೂ ಬೇರೆ ಕಡೆ ದಾರಿಯಿಂದ ಹೋಗಿ ನನ್ನ ಜೋಳಕ್ಕೆ ನಮ್ಮ ಒಂದು ಎಕರೆ ಇಪ್ಪತ್ತು ಗುಂಟೆ ಏನು ಜಾಗ ಇದೆ ಅದಕ್ಕೆ ನಾನು ಬೆಳೆ ಮಾಡಿದೆ. ಆ ಬೆಳೆಯಲ್ಲಿ ಕಳೆ ಇರೋ ಕಾರಣದಿಂದ ನನ್ನ ಜಮೀನಿಗೆ ನಾನು ಕಳೆನಾಶಕ ಹೊಡೆದಿದ್ದೀನಿ. ಅದನ್ನ ಇವರು ಉದ್ದೇಶಪೂರ್ವಕವಾಗಿ ನನ್ನ ಮೇಲೆ ಕೇಸ್ ಮಾಡಬೇಕು ಅಂತೇಳಿ ಸರಿಯಾದ ಮಾಹಿತಿಯ ನಮ್ಮ ಚಾನಲ್ನವರಿಗೆ ತಿಳಿಸ್ದಲೇ ಇವರು ಇವ್ರಿಗೆ ಯಾವ ಥರ ಬೇಕೋ ಆ ಥರ ಹೇಳಿದ್ದಾರೆ. ಇಲ್ಲಿ ಯಾವುದೇ ರೀತಿ ನಷ್ಟ ಆಗಿಲ್ಲ, ರೇಷ್ಮೆಗೆ ಯಾವುದೇ ರೀತಿ ಆರಿಲ್ಲ, ಬೆಳೆನೇ ನಾಶ ಆಗಿದೆ ಎಂದರೆ ಬೆಳೆ ವಿಡಿಯೋದಲ್ಲಿ ನೋಡಿ ಯಾವುದೇ ರೀತಿ ನಾಶ ಆಗಿಲ್ಲ. ಏನೋ ತಳಿಗೆ ಒಂದು ಎಲೆಗೆ ಆರಿದೆ ಅಷ್ಟೇ, ಅದು ಬಿಟ್ಟು ಇಡೀ ಬೆ ಹೊಲಕ್ಕೆ ಎಲೆ ನಾರಿಲ್ಲ, ಹುಳ ಸತ್ತಿಲ್ಲ, ಹುಳ ಸತ್ತಿದೆ ಅಂತ ಹೇಳಿದ್ರೆ ಲಕ್ಷಾಂತರ ರೂಪಾಯಿ ನಷ್ಟ ಇದೆ, ದ ಇದಕ್ಕೆ ದಂಡ ಕಟ್ಕೊಡ್ಬೇಕು ಅಂದಿದ್ದಾರೆ. ಯಾವುದೇ ರೀತಿ ಲಕ್ಷಾಂತರ ರೂಪಾಯಿ ದಂಡ ಇಲ್ಲ. The loss ಆಗಿ ಇದಾಗಿದ್ದರೆ ಹತ್ತು ಲಕ್ಷದ ಕಾರು, ಐದು ಲಕ್ಷದ ಟ್ಯಾಕ್ಟ್ರಿ ಎಲ್ಲ ಎಲ್ಲಿ ಬರೋದು? ಯಾವುದೇ ವಿಚಾರನಾಗಲಿ ಸರಿಯಾದ ರೀತಿ ತಿಳಿದು ಹೇಳ್ಬೇಕು. ಚಾನಲ್ ಇದೆ ಅಂತ ಹೇಳಿ, ಟೇಷನ್ ಇದೆ ಅಂತೇಳಿ ದುರುದ್ದೇ ದುರುದ್ದೇಶದಿಂದ ಏನು ಬೇಕು ಅದನ್ನೇ ಮಾಡ್ತಿದೆ. ಇದಕ್ಕೆಲ್ಲ ಕಾರಣ ನಮ್ಮೂರು ಡೈರಿಲಿ ನಡೆದಿರೋ ಅವ್ಯವಹಾರನೇ ಕಾರಣ. ನಾನು ಮೂರು ನಾಲ್ಕು ವರ್ಷದಿಂದ ಇಲ್ಲಿ ಲೆಕ್ಕ ಕೇಳ್ತಾಯಿದ್ದೀನಿ, ನಮಗೆ ಸರಿಯಾದ ರೀತಿ ಲೆಕ್ಕ ಕೊಡ್ತಿಲ್ಲ. ಅದಕ್ಕೋಸ್ಕರ ನನ್ನ ಮೇಲೆ ಎಂ ಪಿ ಎಲೆಕ್ಷನಲ್ಲಿ ಉದ್ದೇಶಪೂರ್ವಕವಾಗಿ ನಾನು ಗಲಾಟೆಗೆ ಹೋಗ್ದವ್ರು ನನ್ನ ಗಲಾಟೆಗೆ ಸೇರಿಸಿ ಎಫ್ ಐ ಆರ್ ಮಾಡಿಸಿದ್ರು. ಅವ್ರಿಗೆ ಸರಿಯಾದ ರೀತಿ ವಿಚಾರ ತಿಳಿಸ್ದಲೇ ಯಾವುದೋ ಒಂದು ಎಲೆಗಾರಿರೋದನ್ನೇ ಇಡೀ ಹೊಲನೇ ಬಂದು ಹೋಗಿದೆ, ನಮಗೆ ಲಾಸ್ ಆಗಿ ಹೋಗಿದೆ ಅಂತೆಲ್ಲ ಉದ್ದೇಶಪೂರ್ವಕವಾಗಿ ಇವರು ಹೇಳಿಕೆ ಕೊಟ್ಬಿಟ್ಟು ತಾಯಿ ಮಗ ನನ್ನ ಮತ್ತು ನಮ್ಮ ತಂದೆಯಾದ ಅಮಾಸೆಗೌಡರು ಅಮಾಸೆಗೌಡರು ಮಗ ಆದಂಥ ಮಧು ಅಂತ ಹೇಳಿದ್ದಾರೆ. ನಾ ಯಾವುದೇ ರೀತಿ ಅವ್ರಿಗೆ ತೊಂದರೆ ಕೊಟ್ಟಿಲ್ಲ. ಇವರು ಒಟ್ಟಿಗೆ ನಮ್ಮ ಮೇಲೆ ಅಪಪ್ರಚಾರ ಮಾಡಬೇಕು, ನಮ್ಮನ್ನು ಮಾನಹಾನಿ ಮಾಡಬೇಕು ಅಂತ ಇಷ್ಟೊಂದು ಉಪಯೋಗಿಸ್ಕೊಂಡಾರೆ. ನಮ್ಮ ಊರಿಂದು ಬೆಳೆ ವೀಕ್ಷಣೆ ಮಾಡೋಕ್ಕೆ ಅಂತ ನೂತನ ಜಿಲ್ಲಾಧಿಕಾರಿಗಳಾದಂಥ ನಮ್ಮ ಡಿ ಸಿ ಮೇಡಮ್ ಅವ್ರು ಬಂದಿದ್ದರು. ಅವರು ಬೆಳೆ ನೋಡಿ ಅವ್ರು ಹೇಳಿದ ಎರಡು ಮಾತು ನನಗೆ ನ್ಯಾಯ ಸಿಗುತ್ತೆ ಅನ್ನೋ ನಂಬಿಕೆ ಬಂತು.